ಫಲಶ್ರುತಿ ಬಗ್ಗೆ ಮಾತಾಡ್ತಿದ್ದೆ ಸರ್ ದಾಸಯ್ಯ ಸರ್. ಅಲ್ಲೇನಂದರೆ ನಾನು ಕೇಳೋದಿಷ್ಟೇ, ಒಂದು ಈ ಮೀಸಲಾತಿ ವಿಚಾರ ಇಟ್ಕೊಂಡು ಹೋದರೆ ಇದನ್ನು ಐದು ವರ್ಷದ ಬಗ್ಗೆ ಹರಿಯಿತು, ಹತ್ತು ವರ್ಷದ ಬಗ್ಗೆ ಹರಿಯಿತು, ಈ ಗಣತಿ ಇಟ್ಕೊಂಡ್ರೆ ಯಾರೂ ಜಾತಿ ಗಣತಿಗೆ ವಿರೋಧ ಇಲ್ಲ. ನಮ್ಮವರ ಸಂಖ್ಯೆ ಕಡಿಮೆ ಆಗಿದೆ. ಎಕ್ಸಾಮಲ್ಲಿ ನಾನು ಚೆನ್ನಾಗಿ ಎಕ್ಸಾಮ್ ಬರೆದಿದ್ದೀನಪ್ಪ, ನನ್ನ ವ್ಯಾಲ್ಯೂಯೇಷನ್ ನನಗೆ ಕಡಿಮೆ ನಾನು ಮಾರ್ಕ್ಸ್ ಕೊಟ್ಬಿಟ್ಟಿದ್ದಾರೆ, ರಿವ್ಯಾಲ್ಯೂಯೇಷನ್ ಮಾಡಿ ಇದನ್ನು. ನಾನು ರಿವ್ಯಾಲ್ಯೂಯೇಷನ್ ಮಾಡಲ್ಲ, ನಾನು ಪರ್ಫೆಕ್ಟಾಗಿ ಮಾಡಿದ್ದೀನಿ, ನನಗಿಂತ ಗೊತ್ತಾ ನಿನಗೆ, ನಾನು ಎಲ್ಲ ಓದ್ಕೊಂಡಿದ್ದೀನಿ, ನೀನ್ಯಾರು ಕೇಳೋಕ್ಕೆ, ನಾನೆಲ್ಲ ಚೆನ್ನಾಗಿ ಮಾಡಿದ್ದೀನಿ ಅನ್ನೋದು ಬಾಯಿ ಮಾತಲ್ಲೇ ಹೇಳ್ತಾ ಇದ್ದರೆ ಅವ್ರು ಕೇಳೋ ಸೈಂಟಿಫಿಕ್ಕಾಗಿ ಮಾಡಿ ಅಂತ. ಒಂದು ಭಾಗ ಒಂದಿದು. ಭಾಗ ಎರಡು ಸರ್, ಜಸ್ಟಿಸ್ ವಿಚಾರದಲ್ಲಿ ಲಾ ಒಂದು ವಿಧಾನ ಅಷ್ಟೇ, ಲಾನೇ ಜಸ್ಟಿಸ್ ಅಲ್ಲ, ಲಾನೇ ಜಸ್ಟಿಸ್ ಆಗಬೇಕಾಗಿಯೂ ಇಲ್ಲ. ಒಬ್ಬನಿಗೊಂದು ನ್ಯಾಯ ಕೊಡೋ ಒಂದು ವಿಚಾರದಲ್ಲಿ ನಾನೊಂದು ಕಾನೂನು ಬರೆದಿದ್ದೀನಿ, ಈ ಕಾನೂನೊಂದು ಮಾತ್ರ ಸಾಧ್ಯ ನೋ, ಅದರಲ್ಲಿ ಮಾನವೀಯತೆ ಸೇರಬೇಕು. ಸಮ ಸಮಾಜದ ವಿಚಾರ ತರ್ಕಗಳು ಬರೀ ಮಾತಲ್ಲಿರಬಾರ್ದು. ಜಾತ್ಯತೀತ ಜಾತ್ಯತೀತ ಏನಕ್ಕೆ ಈ ವರ್ಡ್ ಬಳಸಿದ್ರು? ಈ ವರ್ಡ್ ಕಾಯಿನಾಗಿದ್ದು ಯಾಕೆ ಹಾಗಾದರೆ? ಎಲ್ಲ ಜಾತ್ಯತೀತ ಅಂತಲೇ ಮಾತಾಡೋದು. ಇವತ್ತು ಲಿಂಗಾಯತ ಶಾಸಕರು ಸಭೆ ಸೇರಿದ್ದಾರೆ, ಒಕ್ಕಲಿಗ ಶಾಸಕರು ಸಭೆ ಸೇರಿದ್ದಾರೆ, ಮೇಡಮ್ ಚೆನ್ನಾಗಿ ಹೇಳ್ತಾ ಇದ್ದಾರೆ ನಂಕಲಿಗಿ ಮೇಡಮ್. ಇದರ ಅರ್ಥ ಏನು? ಸರ್ಕಾರ ಅಂತ ಸಭೆ ಮಾಡಿಲ್ಲ ಅಲ್ಲಿ. ಇದು ಹೇಗೆ ಸರ್, ಇದು ಬಗೆಹರಿಯೋದು ಹೇಗೆ ನಮ್ಮ ವ್ಯವಸ್ಥೆಯಲ್ಲಿ?
ಇವಾಗ ನೀವು ಕೇಳೋದ್ರ ಜೊತೆಗೆ ಇಲ್ಲಿ ಚರ್ಚೆನಲ್ಲಿ ಬಂದಂಥ ಒಂದೆರಡು ವಿಚಾರಗಳನ್ನು ಸೇರಿಸ್ಕೊಂಡು ನಾನು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕದ ಮಟ್ಟಿಗೆ ಮಾತನಾಡೋದಾದರೆ ಬ್ರಾಹ್ಮಣರು, ನಗರ್ತರು ಮತ್ತು ಜೈನರು, ಈ ಮೂರು ಸಮುದಾಯಗಳನ್ನು ಹೊರತುಪಡಿಸಿ ಇನ್ನು ಉಳಿದವ್ರಿಗೆಲ್ಲರಿಗೂ ಇವಾಗಲೇ ಮೀಸಲಾತಿ ಲಭ್ಯ ಆಗಿದೆ.
ಹ್ಞೂ ಓಕೆ ಓಕೆ
ಇವಾಗಿರುವಂಥ ಪ್ರಶ್ನೆ ಏನು ಅಂತ ಅಂದರೆ, ಇರೋ ಮೀಸಲಾತಿನ ಇನ್ನೂ ಹೆಚ್ಚಳ ಮಾಡಬೇಕು ಒಂದು.
ಓಕೆ
ಎರಡು, ಅದು ನಮ್ಮ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿರ್ಬೇಕು ಅನ್ನುವಂಥದ್ದು. ನನ್ನ ಪ್ರಶ್ನೆ, ನನ್ನ ಇದಕ್ಕೆ ಉತ್ತರ ಏನು ಅಂತ ಅಂದರೆ, ಜಾತಿ ಜನಸಂಖ್ಯೆಗೆ ಅನುಗುಣವಾಗಿರ್ಬೇಕು ಅಂತ ಅಂದರೆ ಇನ್ನೊಂದು ಮಾಡಬೇಕು ಅನ್ನುವಂಥದ್ದು ನನಗೇನು ಅನ್ಸಲ್ಲ.
ಹ್ಞೂ ಹ್ಞೂ
ಇಲ್ಲಿ ಆಗಿರುವಂಥ ವ್ಯತ್ಯಾಸಗಳು, ಫಾರ್ ಎಕ್ಸಾಂಪಲ್, ಒಕ್ಕಲಿಗರದ್ದು ಜನಸಂಖ್ಯೆ ಕಡಿಮೆ ಆಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಹೇಳಿದ್ರು, ಅಥವಾ ಒಂದು ಭಾಗದಲ್ಲಿ ಜನಸಂಖ್ಯೆನೇ ಇಲ್ಲ ಅಂತ ಹೇಳಿದ್ರು.
ಓಕೆ ಹ್ಞೂ ಓಕೆ ಹ್ಞೂ
ಈ ಮೀಸಲಾತಿಗೋಸ್ಕರ
ಹ್ಞೂ
ಗಂಗಡಿಕಾರ ಒಕ್ಕಲಿಗ ಅಂತ ಕೆಲವರು ಬರ್ಸ್ಕೊಂಡ್ರೆ, ಇನ್ನು ಕೆಲವರು ಮರಸೊಕ್ಕಲಿಗ ಅಂತ ಬರ್ಸ್ಕೊಂಡಿರ್ತಾರೆ,
ಹ್ಞೂ ಹ್ಞೂ
ನಾಮದಾರರು,
ಇನ್ನೊಬ್ಬರು ಕುಂಚಿಟ್ಟಿಗ ಒಕ್ಕಲಿಗ ಅಂತ ಬರ್ಸ್ಕೊಂಡಿರ್ತಾರೆ.
ಹ್ಞೂ
ಇದು ಒಂದಾಯ್ತು.
ನಾಮಧಾರಿಗಳು,
ಓಕೆ
ಇನ್ನು ಲಿಂಗಾಯತರಿಗೆ ಬಂದಾಗ ಅವರು ಮೀಸಲಾತಿ ಪಡ್ಕೊಳ್ಳೋಕ್ಕೋಸ್ಕರ ಗಾಣಿಗ ಮತ್ತೆ ವಗೈರೆ ಕುಂಬಾರ ಇವೆಲ್ಲ ಅವರು ಲಿಂಗಾಯತ ಗಾಣಿಗ ಅಂತ ಬರ್ಸ್ಕೊಳ್ಳೋದಕ್ಕೆ ಬದಲಾಗಿ ಹಿಂದೂ ಅಂತ ಬರ್ಸ್ಕೊಂಡಿದ್ದಾರೆ.
ಓಕೆ ಹಿಂದೂ ಲಿಂಗಾಯತ. ಹ್ಞೂ
ಆದರೆ ಪ್ರಮುಖವಾದ ವಿಚಾರ ಅಂದರೆ ಎಲ್ರಿಗೂ ಇವಾಗಲೇ ಮೀಸಲಾತಿ ಇದೆ.
ಹಿಂದೂ ಲಿಂಗಾಯತಲ್ಲ, ಹಿಂದೂ ಗಾಣಿಗ.
ಹ್ಞೂ
ಮೀಸಲಾತಿನಲ್ಲಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಹೆಚ್ಚಳ ಆಗಬೇಕು ಅನ್ನುವಂಥದ್ದು ಅದೊಂದೇ ಇಲ್ಲಿ ಪ್ರಮುಖವಾದ ವಿಚಾರ.
ಓಕೆ
ಹಾಗಾಗಿ ಇದು ಫೈಟ್.
fine fine okay okay ಹ್ಞೂ ಹ್ಞೂ
ಮತ್ತೆ ಒಂದೇ ಒಂದು ಇನ್ನೊಂದು ಹೇಳ್ಬಿಡ್ತೀನಿ ನಾನು. ಇ ಡಬ್ಲ್ಯೂ ಎಸ್ ಬಗ್ಗೆ ಭಾಳ ಎರಡು ಮೂರು ಚರ್ಚೆಗಳು ಬಂತು.
ಹ್ಞೂ
ಇ ಡಬ್ಲ್ಯೂ ಎಸ್ ಅನ್ನುವಂಥದ್ದು ಇವಾಗಲೇ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದ್ದಾರೆ.
ಹ್ಞೂ ಓಕೆ
ಅದೇನು ಇವಾಗ ಸುಪ್ರೀಂ ಕೋರ್ಟ್ನಲ್ಲಿ ಮೂರು ಮತ್ತು ಎರಡು ಜಡ್ಜ್ಗಳ ಬೆಂಚಲ್ಲಿ ತೀರ್ಮಾನ ಆಗಿದೆ.
ಹ್ಞೂ ಹ್ಞೂ ಬೆಂಚಲ್ಲಿ ಹ್ಞೂ ಓಕೆ ಹ್ಞೂ
ಅಲ್ಲಿ ಎರಡು ಪದಗಳನ್ನ ಬಳಸ್ತಾರೆ. the cap apply to ಏನದು fifty percent cap on quota is not
ಹ್ಞೂ
ಏನದು in inflexible and inviolable.
ಹ್ಞೂ
Inflexible and inviolable ಅಂದರೆ ಇದೇನು ಅದನ್ನ ಹೆಚ್ಚಳ ಮಾಡೋಕ್ಕೆ ಸಾಧ್ಯತೆಯೇ ಇಲ್ಲ ಕಾನೂನಿನಲ್ಲಿ ಅಂತ ಏನಿಲ್ಲ.
ಓಕೆ ಹ್ಞೂ
ಮತ್ತು ಇನ್ವಯಲಬಲ್ ಅಂದರೆ ಹೆಚ್ಚು ಮಾಡಿಬಿಟ್ರೆ ಕಾನೂನು ಉಲ್ಲಂಘನೆ ಆಗಿದೆ ಅನ್ನುವಂಥದ್ದು ಏನೂ ಇಲ್ಲ.
ಓಕೆ
ಹಾಗಾಗಿ ಇ ಡಬ್ಲ್ಯೂ ಎಸ್ಗೆ ನಾವು ಹತ್ತು ಪರ್ಸೆಂಟ್ನ ಹೆಚ್ಚಳ ಮಾಡಿರೋದನ್ನ ಒಪ್ಪಿದ್ದೀವಿ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಜಡ್ಮೆಂಟು.
ಓಕೆ
ಹಾಗಾಗಿ ಅದರದ್ದು ಇವಾಗ ಕಾನೂನು
ಅಲ್ಲ, ಅದಕ್ಕೆ ವಿರೋಧ ಬಂದಿತ್ತು ಅನ್ನೋದ್ರ ಬಗ್ಗೆ ಚರ್ಚೆ ಆಯ್ತು ಅಷ್ಟೇ ಸರ್. ಇ ಡಬ್ಲ್ಯೂ ಎಸ್ ಬಗ್ಗೆ ದೊಡ್ಡ ವಿರೋಧ ಶುರುವಾದ ಹತ್ತು ಪರ್ಸೆಂಟ್ ಬಗ್ಗೆ ಅಂತ ದೇಶಾದ್ಯಂತ ವಿರೋಧ ಆಯ್ತು ಅದಕ್ಕೆ.
ಇವಾಗ ಇವಾಗಲೇ under article one forty one of the constitution ಈ ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಮೆಂಟ್ ಕೊಡ್ತು ಅಂತ ಅಂದರೆ it is to be followed by all the courts.
Okay okay fine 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 Nagaraju sir Nagaraju sir, ಈಗ ಜನಸಂಖ್ಯೆ ನಮ್ಗೆ ಜಾಸ್ತಿ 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 ಅಂತ ಚರ್ಚೆ ನಡೆದಿದೆಯಲ್ಲ, ನನ್ನ ಪಾಯಿಂಟ್ ಇರೋದಿಲ್ಲಿ ಎಷ್ಟು ಜಾಸ್ತಿ ಜನಸಂಖ್ಯೆ ಇದೆಯೋ ಅಷ್ಟು ಜನ ಜಾಸ್ತಿ ಸಂತ್ರಸ್ತರಿದ್ದಾರೆ ಅನ್ನೋದು ಅರ್ಥನ ಇದು?
sir
ಮೀಸಲಾತಿ ಅನ್ನೋ ವಿಚಾರ ಆದರೆ ತುಂಬ ಜನ ಇದೀವಿ ನಾವು, ತುಂಬ ಸಂತ್ರಸ್ತರಿದ್ದೀವಿ ಅನ್ನೋದಕ್ಕೆ ಅದೊಂದು ಡೆಫಿನೇಷನ್ ಆಗುತ್ತಾ ಅಂತ. ಜಾಸ್ತಿ ಒಕ್ಕಲಿಗರಿದ್ದೀವಪ್ಪ, ಜಾಸ್ತಿ ಲಿಂಗಾಯತರಿದ್ದೀವಿ ನಾವು ಎನ್ನುವುದು ನನಗೆ ಜಾಸ್ತಿ ಮೀಸಲಾತಿ ಕೊಡಬೇಕು ಅಂತ ಬಂದಾಗ ನನ್ನಲ್ಲಿರ್ತಕ್ಕಂಥ ಸಂತ್ರಸ್ತರು, ಸಮಸ್ಯೆ ಉಳ್ಳವರು, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಹಾಗಾಗಿ ನಾನು ಜಾಸ್ತಿ ಭಾಗಕ್ಕೆ ಲಯನ್ ಶೇರ್ಗೆ ನಾನು ಎಲಿಜಿಬಲ್ ಅನ್ನೋದಕ್ಕೆ ಒಂದು ತರ್ಕವ ಅಂತ.
ನೀವು ಹೇಳ್ತಾ ಇರ್ತಕ್ಕಂಥದ್ದು ಸರಿ ಇರ್ಬೋದು, ಆದರೆ ಈ ಸಮಾಜದಲ್ಲೂ ಕೂಡ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದವರು ಇದ್ದಾರೆ.
ಹ್ಞೂ
ಆ ದೃಷ್ಟಿಯಿಂದ ಇಟ್ಕೊಂಡು ನೀವು ಮಾಡ್ತಾ ಇರ್ತಕ್ಕಂಥ ಜಾತಿ ಜನಗಣತಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಜಾತಿಯ ಸಂಖ್ಯೆನೇ ಕಮ್ಮಿ ಆಗುತ್ತೆ ನಮ್ದು. ಇವತ್ತು ಸುಮಾರು ತೊಂಬತ್ತು ಲಕ್ಷ ಅಂದಾಜು ತೊಂಬತ್ತೊಂಬತ್ತು ಲಕ್ಷ. ಯಾಕೆ ಅಂತ ಹೇಳ್ತಾ ಇದ್ದೀನಿ ತೊಂಬತ್ತು ಲಕ್ಷ ಅಂತಂದರೆ, ನಮ್ಮ ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥ ವರದಿಗಳು ಚುನಾವಣಾ ಸಂದರ್ಭದಲ್ಲಿ ನಡೆದಂಥ ಹಳೆ ಮೈಸೂರು ಭಾಗದ ಪ್ರಾಂತ್ಯದಲ್ಲಿರ್ಬೋದು, ಇತ್ತ ಹೈದ್ರಾಬಾದ್ ಪ್ರಾಂತ್ಯದ ಮಂಗಳೂರು ಆ ಭಾಗದಲ್ಲಿರ್ಬೋದು, ನಮ್ಮ ಹೈದ್ರಾಬಾದ್ ಪ್ರಾಂತ್ಯದ ಬಳ್ಳಾರಿ ಇರ್ಬೋದು, ಇವೆಲ್ಲವನ್ನೂ ಒಳಗೊಂಡಂತೆ ನಾವು ಜಾತಿ ಜನ ಜಾಸ್ತಿ ಇದ್ದೀವಿ.
ಹ್ಞೂ ಹ್ಞೂ ಓಕೆ ಹ್ಞೂ
ಈಗ ನೀವು ಮಾಡ್ತಾ ಇರ್ತಕ್ಕಂಥ ಜಾತಿ ಜನಗಣತಿ ಏನು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಜಾತಿ ಗಣತಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆವಾಗ ಮಾಡುವಂಥ ಸಂದರ್ಭದಲ್ಲಿ ನೀವು ಹೆಚ್ಚಿನ ಅದನ್ನು ಹೆಚ್ಚಿನ ಒತ್ತನ್ನು ಕೊಟ್ಟಿಲ್ಲ. ನೀವು ಹೇಳಿದಂಗೆ ಹಳ್ಳಿಗಳಲ್ಲಿ ಹೋಗಿಲ್ಲ, ಆ ವಿದ್ಯಾರ್ಥಿಗಳ ಕೈಲಿ ಯಾರ ಕೈಲೋ ಬರ್ಸಿದ್ದಾರೆ. ಒಂದು ನಾನು ಹೇಳ್ತಾ ಇರೋದು, ನಾನು ನಾನು ಹೇಳ್ತಾ ಇದ್ದೀನಿ, ವಿದ್ಯಾರ್ಥಿಗಳ ಕೈ ಬರ್ಸಿದ್ದಾರೆ.
ನಾನು ಹೇಳಿಲ್ಲ ಸರ್, ನೀವು ಹೇಳಿದ್ದು. ವಿದ್ಯಾರ್ಥಿಗಳು ನಾನು ಹೇಳಿದ್ದು. ಓಕೆ, ನಾನು ಹೇಳಿದ್ದು. ಓಕೆ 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 ಹ್ಞೂ ಓಕೆ ಹ್ಞೂ
ಆಮೇಲೆ ಅದ್ರ ಜೊತೆಗೆ ಏನು ಮಾಡಿದ್ದಾರೆ ಅಂತಂದರೆ, ಪ್ರತಿ ಮನೆಗೂ ಕೂಡ ಹೋಗಿ ಹೇಳಿದೆ ನಾನು, ಏನು ಕಾಲಮ್ ಎಪ್ಪತ್ತು ಎಪ್ಪತ್ತೈದು ಒಂದು ಕ್ವಶನ್ಸ್ ಅವೆಲ್ಲ ಅವನ್ನೆಲ್ಲ ಕೇಳುವಂತ ಸಂದರ್ಭನೂ ಕೂಡ ಅಲ್ಲಿ ನಮ್ಮ ಹೋಗಿ ನಿಂತ್ಕೊಳಕ್ ಆಗ್ತಾ ಇಲ್ಲ, ಒಬ್ರು ನಿಂತಿಲ್ಲ.
ಐವತ್ನಾಲ್ಕು
ಈಗ ನನ್ನ ಊರಿನಲ್ಲೇ ನಾನು ಒಬ್ಬ ಹಳ್ಳಿನಲ್ಲಿ ಇರ್ತಕ್ಕಂಥವನು, ನನ್ನ ನನ್ನ ಅಣ್ಣ ತಮ್ಮದಿರಿದ್ದಾರೆ, ಯಾಕೆ ನಾನು ಇಲ್ದಲೇ ಇದ್ರು ನನ್ನ ಅಣ್ಣ ತಮ್ಮದಿರಿದ್ದಾರೆ, ಅಂತ ವ್ಯವಸ್ಥೆ ಆಗಿಲ್ಲ.
Fine sir, fine. ಹ್ಞೂ ಹ್ಞೂ ಹ್ಞೂ
ಈ ಇದ್ರ ಮೇಲೆ ನಮ್ಮಲ್ಲೂ ಕೂಡ ನೀವು ಹೇಗೆ ಆರ್ಥಿಕವಾಗಿ ಸಾಮಾಜಿಕ ಹಿಂದುಳಿದಿರೋದ್ರಿಂದ ನಾಳೆ ಬರ್ತಕ್ಕಂಥ ಮೀಸಲಾತಿ ಪ್ರಮಾಣದ ಕೂಡ ನಾವು ಅವಶ್ಯಕತೆ ಇದೆ.
ಹ್ಞೂ ಓಕೆ,
ಈಗ ಈಗಾಗಲೇ ಸರ್ಕಾರ ಈಗೇನಾಗಿದೆ, ಸುಪ್ರೀಂ ಕೋರ್ಟಲ್ಲಿ ಒಂದು ಇದು ನಡೀತಾ ಇದೆ, ಜಾತಿ ಜಾತಿ ಜನಗಣತಿನ ನೀವು ಸ ಇದ್ರ ಮಾಡಿ, ಇದು ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ಸಂದರ್ಭದಲ್ಲೂ ಕೂಡ ಬೇಕಾಗ್ತದೆ ಅಂತ, ಅದು ಕೂಡ ಎಫೆಕ್ಟ್ ಆಗ್ತದೆ ಇದರಲ್ಲಿ.
ಫೈನ್ ಸರ್, ಫೈನ್. ಹ್ಞೂ ಓಕೆ, ಫೈನ್ ಸರ್. ಸರ್ ನಿಮ್ಮ ಫೈನಲ್ ಕಮೆಂಟ್ ಫೈನಲ್ ಕಮೆಂಟ್ Ramachandrappa sir, ಈ ಗಣತಿ ಇದರ ಮೀಸಲಾತಿ, ಹೆಚ್ಚೆಚ್ಚು ಜನಸಂಖ್ಯೆ ಹೆಚ್ಚೆಚ್ಚು ಮೀಸಲಾತಿ ಅನ್ನೋ ತರ್ಕವ, ಹೆಚ್ಚೆಚ್ಚು ಜನಸಂಖ್ಯೆ ಹೆಚ್ಚೆಚ್ಚು ಸಮಸ್ಯೆಗಳು ಇರ್ತಾರೆ, ಅದರಲ್ಲಿ ಅವ್ರ ಪಾಲು ಜಾಸ್ತಿ ಆಗಬೇಕು ಅನ್ನೋದ?
ಹ್ಞೂ ಇದನ್ನು ಜಾತಿ ಜಾತಿ ಗಣತಿ ಅನ್ನೋದಕ್ಕಿಂತ ಇದು ಸಮೀಕ್ಷೆ ಅಂತ ಅನ್ನೋದನ್ನು ಮೊದಲನೇ ನಾವು ತಿಳ್ಕೊಬೇಕು.
ಹ್ಞೂ
ಈ ಸಮೀಕ್ಷೆಯಲ್ಲಿ ದಿ ರಾಜ್ಯದಲ್ಲಿ ಯಾವ ಜನ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅಂತ ಅನ್ನೋದನ್ನು ನೋಡಬೇಕು.
ಹ್ಞೂ
ಆ ಒಂದು ತಿಳ್ಕೊಳ್ಬೇಕು ಅಂತ ಅನ್ನೋ ಉದ್ದೇಶದಿಂದ ಈ ಸಮೀಕ್ಷೆಯನ್ನು ನಡೆಸಿರೋಂಥದ್ದು.
ಹ್ಞೂ
ಇದರಲ್ಲಿ ಜಾತಿ ಗಣತಿ ಬರಲ್ಲ.
ಹ್ಞೂ
ಯಾವ್ಯಾವ ಕೊನೆಗೆ ಏನಾಗ್ತದೆ, ಅದು ಯಾವ ಜಾತಿಯಲ್ಲಿ ಕಡಿಮೆ ಇದ್ದಾರೆ, ಜಾ ಇದು ಈ ಒಂದು ಸವಲತ್ತುಗಳು ತಲುಪಿಲ್ಲ ಅವ್ರಿಗೆ, ರಿಸರ್ವೇಷನ್. ಇವಾಗ ನೀವು ಹೇಳಿದ್ರಿ ಹತ್ತು ವರ್ಷ ಹತ್ತು ವರ್ಷ ಹತ್ತು ವರ್ಷ ನಾನು ಹೇಳ್ತೀನಿ.
ಸರ್ ನೀವು ಹೇಳಿದ್ದೆ ನಿಜ ಆದರೆ ಸರ್ ನೀವು ಹೇಳಿದ್ದೆ ನಿಜ ಆದರೆ ಸರ್ ಇದು ಸಾಮಾಜಿಕ ಶೈಕ್ಷಣಿಕ ಅಷ್ಟಕ್ಕೆ ಸೀಮಿತವಾಗಿರ್ಬೇಕು ಅನ್ನೋದಾದರೆ ಮುಚ್ಚಿದ ಲಕೋಟೆಲಿ ಏನಿದೆ ಪೆಟ್ಟಿಗೆ ನಂಬರ್ ಒಂದು, ಇದರ ಆಶಯಗಳು ನೀವು ಹೇಳಿದ ರೀತಿಯಲ್ಲೇ ಇದ್ದಿದ್ರೆ ಪೆಟ್ಟಿಗೆ ನಂಬರ್ ಒಂದು ಅದರಲ್ಲಿ ಓಪನ್ ಮಾಡದಿರತಕ್ಕಂಥ ವಿಚಾರಗಳು ಸಂಪುಟಗಳು, ಎರಡ್ ಸಾವಿರದ ಹದಿನೈದರ ಸಮೀಕ್ಷೆ ಸಮಗ್ರ ವರದಿ, ಜಾತಿವಾರು ಜನಸಂಖ್ಯೆ ವಿವರ ಒಂದು ಸಂಪುಟ, ಜಾತಿ ವರ್ಗಗಳ ಪ್ರಮುಖ ಲಕ್ಷಣಗಳು ಪರಿಶಿಷ್ಟ ಜಾತಿ ಒಂದು ಸಂಪುಟ, ಜಾತಿ ವರ್ಗಗಳ ಪ್ರಮುಖ ಲಕ್ಷಣಗಳು ಪರಿಶಿಷ್ಟ ಪಂಗಡಗಳು ಒಂದು ಸಂಪುಟ, ಜಾತಿ ವರ್ಗಗಳ ಪ್ರಮುಖ ಲಕ್ಷಣಗಳು ಎಸ್ ಸಿ ಎಸ್ ಟಿ ಬಿಟ್ಟು ಎಂಟು ಸಂಪುಟಗಳು, ವಿಧಾನಸಭಾ ಕ್ಷೇತ್ರಗಳ ಜಾತಿವಾರು ಅಂಕಿಅಂಶಗಳು ಎರಡು ಸಿಡಿಗಳು, ಎರಡ್ ಸಾವಿರದ ಹದಿನೈದರ ಸಮೀಕ್ಷೆ ದತ್ತಾಂಶಗಳ ಅಧ್ಯಯನ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಹ್ಞೂ
ಇಷ್ಟು ವಿಭಾಗ ಜಾತಿನೇ ಯಾಕೆ ಫೋಕಸ್ ಮಾಡ್ತಾ ಇತ್ತು ಅಂತ ಅದೇ ನಿಜ ಆಗಿದ್ದಿದ್ರೆ
ಅದ್ರ ಉದ್ದೇಶ ನಾನು ಹೇಳಿದ್ದೀನಿ, ಮಾಡಬೇಕಂತ ಉದ್ದೇಶ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂತಲೇ ಅದನ್ನು ಪ್ರೊಜೆಕ್ಟ್ ಮಾಡಿದ್ದು ಫಸ್ಟು. ಅದ್ರ ಉದ್ದೇಶ ಮತ್ತೆ ಅದು ಏನು ತಿರುವು ತಗೊಳ್ತ ಅನ್ನೋದು ನಮಗೂ ಮಾಹಿತಿ
ಯಾಕೆ
ವಿಷಯ ವಿಷಯ ಅಲ್ಲಿದೆ sir.
ಇಲ್ಲ,
Thank you thank you
ಜಾತಿ ಜನಗಣತಿ ಅಂತ ಯಾಕೆ
ಮಾಹಿತಿ ಇಲ್ಲ,
sir. Sir ಇದು ಈ ಈ ಚರ್ಚೆ
ಬಂತು?
ಮಾಹಿತಿ ಇಲ್ಲ.
ಇಷ್ಟೇ ಅಂಶಗಳಿಗೆ ಮುಗಿಯುವಂಥ ಚರ್ಚೆ ಅಲ್ಲ, ನನಗೆ ಸಮಯಾವಕಾಶ ಮುಗಿದಿದೆ. ನಾನು ಮತ್ತೊಮ್ಮೆ ನಿಮ್ಮೆಲ್ಲರನ್ನೂ ಕೂಡ ಇದೇ ಇನ್ನೊಂದು ಡಿಬೇಟ್ಗೆ ನಾನು ಕರಿತೀನಿ, ಅವತ್ತೆಲ್ಲರೂ ಕೂಡ ಭಾಗಿಯಾಗೋಣ.